ನಮಸ್ಕಾರ ವೀಕ್ಷಕರೇ, Raghu Educare and Public Information YouTube ಚಾನೆಲ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಫಲಾನುಭವಿಗಳಿಗೆ ಅತ್ಯಂತ ಮಹತ್ವವಾದ ಮಾಹಿತಿಯೊಂದನ್ನು ತಿಳಿಸಿಕೊಡಲಿದ್ದೇವೆ. ಹೌದು, ನೀವು ಸಹ ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಫಲಾನುಭವಿ ರೈತರಾಗಿದ್ದರೆ, ನೀವು ವಂಚನೆಯಿಂದ ತಡೆಯಲು ಬಯಸಿದರೆ ನಿಮಗೆ ಇದೊಂದು ಮಹತ್ವದ ಮಾಹಿತಿಯಾಗಿದೆ. ಹೌದು ಸ್ನೇಹಿತರೆ, ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯನ್ನು ಭಾರತ ಸರ್ಕಾರ ನಡೆಸುತ್ತಿದ್ದು, ಈ ಯೋಜನೆಯಡಿ ರೈತರ ಆದಾಯವನ್ನ ಬಲಪಡಿಸುವುದು ಮತ್ತು ಕೃಷಿಯಲ್ಲಿ ಅವರಿಗೆ ಆರ್ಥಿಕ ನೆರವನ್ನ ನೀಡುವುದು ಇದರ ಉದ್ದೇಶವಾಗಿರುವಂತದ್ದು. ನೀವು ಸಹ ರೈತರಾಗಿದ್ದರೆ ಮತ್ತು ಈ ಯೋಜನೆಗೆ ಅರ್ಹರಾಗಿದ್ದರೆ ನೀವು ಈ ಯೋಜನೆಯಡಿಯಲ್ಲಿ ವಾರ್ಷಿಕವಾಗಿ ಆರು ಸಾವಿರ ರೂಪಾಯಿಗಳ ಪ್ರಯೋಜನವನ್ನು ಪಡೆಯಲು ಅರ್ಜಿ ಸಲ್ಲಿಸಬಹುದು ಮತ್ತು ಆರು ಸಾವಿರ ರೂಪಾಯಿಗಳ ಹಣವನ್ನು ಪಡೆಯಬಹುದು. ಆದರೆ ಇದೆಲ್ಲದರ ನಡುವೆ ನೀವು ಈ ಯೋಜನೆಯೊಂದಿಗೆ ಸಂಬಂಧ ಹೊಂದಿದ್ದರೆ ಅಥವಾ ಇಪ್ಪತ್ತನೇ ಕಂತಿಗಾಗಿ ಕಾಯುತ್ತಿದ್ದರೆ ನೀವು ಸ್ವಲ್ಪ ಜಾಗರೂಕರಾಗಿರಬೇಕು. ಇಲ್ಲದಿದ್ದರೆ ವಂಚಕರು ಕಂತಿನ ಹೆಸರಿನಲ್ಲಿ ನಿಮ್ಮನ್ನ ವಂಚಿಸಿ ನೀವು ಕಷ್ಟಪಟ್ಟು ಸಂಪಾದಿಸಿದ ಹಣವನ್ನ ದೋಚಬಹುದು. ಹಾಗಾದರೆ ರೈತರು ಈ ವಂಚಕರಿಂದ ತಮ್ಮನ್ನು ಹೇಗೆ ಉಳಿಸಿಕೊಳ್ಳಬಹುದು ಎಂಬುದರ ಬಗ್ಗೆ ವಿವರವಾದ ಮಾಹಿತಿಯನ್ನ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸಲಿದ್ದೇವೆ. ವಂಚಕರು ನಿಮ್ಮ ಹಣವನ್ನು ಹೇಗೆ ದೋಚುತ್ತಾರೆ, ಯಾವ ರೀತಿ ನಿಮಗೆ ಮೋಸ ಮಾಡುತ್ತಾರೆ ಎಂಬುದರ ಬಗ್ಗೆ ಮಹತ್ವವಾದ ಮಾಹಿತಿಯನ್ನ ಸಂಪೂರ್ಣವಾಗಿ ನಿಮಗೆ ಅರ್ಥವಾಗುವ ರೀತಿಯಲ್ಲಿ ಈ ವಿಡಿಯೋದಲ್ಲಿ ತಿಳಿಸಿಕೊಡಲಿದ್ದೇವೆ. ಹಾಗಾಗಿ ನೀವು ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಫಲಾನುಭವಿ ರೈತರಾಗಿದ್ದರೆ ಈಗಲೇ ಈ ವಿಡಿಯೋಗೆ ಲೈಕ್ ಮಾಡಿ, ಸ್ಕಿಪ್ ಮಾಡದೆ ವಿಡಿಯೋವನ್ನ ಕೊನೆವರೆಗೂ ನೋಡಿ ಮಾಹಿತಿಯನ್ನ ತಿಳಿದುಕೊಳ್ಳಿ. ಅದಕ್ಕೂ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿರದಿದ್ದರೆ ಈಗಲೇ ಕೆಂಪು ಅಕ್ಷರದಲ್ಲಿರುವ ಸಬ್ಸ್ಕ್ರೈಬ್ ಪದದ ಮೇಲೆ ಕ್ಲಿಕ್ ಮಾಡಿ, ಪಕ್ಕದಲ್ಲಿ ಬರುವ ಬೆಲ್ ಬಟನ್ ಅನ್ನು ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಳ್ಳಿ. ರೈತ ಬಾಂಧವರೇ, ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯಡಿಯಲ್ಲಿ ಕಂತಿನ ಹಣವನ್ನ ಪಡೆಯಬೇಕಾದರೆ ರೈತರು ಇ ಕೆವೈಸಿಯನ್ನ ಕಡ್ಡಾಯವಾಗಿ ಮಾಡಿಸಲೇಬೇಕು. ಇ ಕೆವೈಸಿ ಮಾಡಿಸಿದಂತಹ ರೈತರಿಗೆ ಮಾತ್ರ ಕಂತಿನ ಹಣ ಅವರ ಖಾತೆಗೆ ಯಾವುದೇ ತೊಂದರೆ ಇಲ್ಲದೆ ನೇರವಾಗಿ ಜಮಾ ಆಗುತ್ತದೆ. ಇ ಕೆವೈಸಿ ಮಾಡುವುದನ್ನೇ ಬಂಡವಾಳ ಮಾಡಿಕೊಂಡಿರುವಂತಹ ವಂಚಕರು ರೈತರಿಗೆ ಇ ಕೆವೈಸಿ ಮಾಡಿಸಲು ಹೇಳಿ, ನಿಮ್ಮ ಇ ಕೆವೈಸಿಯನ್ನು ಪೂರ್ಣಗೊಳಿಸಲು ನೀವು ನಿಮ್ಮ ಆಧಾರ್ ಕಾರ್ಡ್ ಮತ್ತು ಬ್ಯಾಂಕಿಂಗ್ ವಿವರಗಳನ್ನ ಹಂಚಿಕೊಳ್ಳುವಂತೆ ಕರೆಯಲ್ಲಿ ನಿಮ್ಮನ್ನ ಕೇಳುತ್ತಾರೆ. ನಿಮಗೆ ಫೋನ್ ಮಾಡುವುದರ ಮೂಲಕ ನಿಮ್ಮ ಆಧಾರ್ ಸಂಖ್ಯೆಯನ್ನ ಮತ್ತು ನಿಮ್ಮ ಬ್ಯಾಂಕಿಂಗ್ ವಿವರಗಳನ್ನ ಪಡೆದು ಅದರಿಂದ ನಿಮ್ಮ ಬ್ಯಾಂಕ್ ಖಾತೆಗೆ ಕನ್ನ ಹಾಕುವುದರ ಮೂಲಕ ನಿಮ್ಮ ಹಣವನ್ನ ದೋಚುತ್ತಾರೆ. ಒಂದು ವೇಳೆ ರೈತರು ಆಧಾರ್ ಕಾರ್ಡ್ ಮಾಹಿತಿ ಹಾಗೂ ತಮ್ಮ ಬ್ಯಾಂಕಿನ ವಿವರಗಳನ್ನ ಹೇಳಲು ನಿರಾಕರಿಸಿದರೆ ಅವರು ನಿಮಗೆ ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯಿಂದ ನಿಮ್ಮ ಹೆಸರನ್ನ ಕೈಬಿಡಲಾಗುವುದು ಹಾಗೂ ನಿಮಗೆ ಕಂತಿನ ಹಣ ಬರುವುದಿಲ್ಲ ಎಂದು ಹೆದರಿಸುತ್ತಾರೆ. ಹೀಗೆ ಹೇಳುವುದರ ಮೂಲಕ ಸಿಹಿ ಮಾತುಗಳಿಂದ ನಿಮ್ಮನ್ನು ಆಕರ್ಷಿತರನ್ನಾಗಿ ಮಾಡಿ ನಿಮ್ಮನ್ನ ವಂಚನೆಗೆ ಬೀಳಿಸಬಹುದು. ಹೀಗೆ ವಂಚಕರು ಇ ಕೆವೈಸಿ ಮಾಡುವಂತಹ ನೆಪದಲ್ಲಿ ರೈತರಿಂದ ಅವರ ಆಧಾರ್ ಸಂಖ್ಯೆಯನ್ನ ಮತ್ತು ಬ್ಯಾಂಕಿಂಗ್ ವಿವರಗಳನ್ನ ಪಡೆದುಕೊಂಡು ರೈತರನ್ನ ವಂಚಿಸಬಹುದಾಗಿದೆ. ಆದ್ದರಿಂದ ರೈತರು ಇಂತಹ ವಂಚಕರಿಂದ ದೂರವಿರಬೇಕು. ಇಷ್ಟೇ ಅಲ್ಲದೆ ಇನ್ನೊಂದು ರೀತಿಯಾಗಿಯೂ ಕೂಡ ವಂಚಕರು ನಿಮ್ಮನ್ನ ಮೋಸಕ್ಕೆ ಬೀಳಿಸಬಹುದು. ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಹೆಸರಿನಲ್ಲಿ ರೈತರ ಮೊಬೈಲ್ ಸಂಖ್ಯೆಗಳಿಗೆ ನಕಲಿ ಸಂದೇಶಗಳನ್ನ ಕಳಿಸಲಾಗುತ್ತದೆ. ಅದರಲ್ಲಿ ಲಿಂಕ್ ಅನ್ನ ನೀಡಲಾಗುತ್ತದೆ. ಇ ಕೆವೈಸಿ ಮಾಡಲು ಮತ್ತು ಈ ಯೋಜನೆಗೆ ಸಂಬಂಧಿಸಿದಂತಹ ಅಪೂರ್ಣ ಕೆಲಸವನ್ನ ಪೂರ್ಣಗೊಳಿಸಲು ಆ ಲಿಂಕ್ ನ ಮೇಲೆ ಕ್ಲಿಕ್ ಮಾಡುವಂತೆ ನಿಮಗೆ ಹೇಳಲಾಗುತ್ತದೆ. ನೀವು ತಪ್ಪಾಗಿಯೂ ಸಹ ಅಂತಹ ಲಿಂಕ್ಗಳ ಮೇಲೆ ಕ್ಲಿಕ್ ಮಾಡಬಾರದು. ಇಲ್ಲದಿದ್ದರೆ ನಿಮ್ಮ ಮೊಬೈಲ್ ಹ್ಯಾಕ್ ಆಗಬಹುದು ಮತ್ತು ನೀವು ಮೋಸ ಹೋಗಬಹುದು. ಹಾಗಾಗಿ ರೈತರು ಇಂತಹ ವಂಚಕರು ಕಳಿಸುವಂತಹ ಮೆಸೇಜ್ಗಳನ್ನ ಒತ್ತುವುದನ್ನ ನಿಲ್ಲಿಸಬೇಕು. ಅದರಲ್ಲಿ ನೀಡಲಾಗುವಂತಹ ಲಿಂಕ್ಗಳ ಮೇಲೆ ಕ್ಲಿಕ್ ಮಾಡುವುದನ್ನ ನಿಲ್ಲಿಸಬೇಕು. ಹೀಗೆ ರೈತರಿಗೆ ವಂಚನೆ ಮಾಡಿ ಅವರ ಖಾತೆಗೆ ಕನ್ನ ಹಾಕುವಂತಹ ವಂಚಕರು ಜಾಗೃತರಾಗಿದ್ದಾರೆ. ಆದ್ದರಿಂದ ರೈತರು ಜಾಗರೂಕತೆಯಿಂದ ಇಂತಹ ವಂಚಕರಿಂದ ರಕ್ಷಣೆಯನ್ನ ಪಡೆದುಕೊಳ್ಳಬೇಕು. ವಂಚಕರು ಬೀಳಿಸುವ ಬಲೆಗೆ ನೀವು ಬೀಳಬಾರದೆಂದರೆ, ಈ ವಂಚನೆಯಿಂದ ತಪ್ಪಿಸಿಕೊಳ್ಳಲು ನೀವು ಬಯಸಿದರೆ ವಂಚಕರ ಕರೆಗಳನ್ನ ಮತ್ತು ಸಂದೇಶಗಳನ್ನ ಎಂದಿಗೂ ನಂಬಬಾರದು. ಯಾವುದೇ ಮಾಹಿತಿಗಾಗಿ ಕಿಸಾನ್ ಕಾಲ್ ಸೆಂಟರ್ನ ಟೋಲ್ ಫ್ರೀ ಸಂಖ್ಯೆಯಾದಂತಹ ಒಂದು ಎಂಟು ಸೊನ್ನೆ ಸೊನ್ನೆ ಒಂದು ಎಂಟು ಸೊನ್ನೆ ಒಂದು ಐದು ಐದು ಒಂದುಗೆ ಕರೆ ಮಾಡಿ ನೀವು ಮಾಹಿತಿಯನ್ನ ಹಂಚಿಕೊಳ್ಳಬಹುದು. ನೀವು ಯೋಜನೆಯ ಅಧಿಕೃತ ವೆಬ್ಸೈಟ್ ಆದಂತಹ P M kisan dot gov dot ಇನ್ಗೆ ಭೇಟಿ ನೀಡುವ ಮೂಲಕ ನಿಮ್ಮ ಸ್ಥಿತಿಯನ್ನ ಆಗಾಗ್ಗೆ ಪರಿಶೀಲಿಸಿಕೊಳ್ಳಬಹುದು. ಹೀಗೆ ಮಾಡುವುದರ ಮೂಲಕ ನೀವು ವಂಚಕರಿಂದ ರಕ್ಷಣೆಯನ್ನ ಪಡೆದುಕೊಳ್ಳಬಹುದು. ಇದಿಷ್ಟು ಇವತ್ತಿನ ಪ್ರಮುಖ ಮಾಹಿತಿಯಾಗಿದ್ದು, ಆದಷ್ಟು ಈ ಮಾಹಿತಿಯನ್ನ ಎಲ್ಲಾ ರೈತ ಬಾಂಧವರಿಗೂ ತಲುಪುವವರೆಗೂ ತಪ್ಪದೆ ಫೇಸ್ಬುಕ್ ಮತ್ತು ವಾಟ್ಸ್ಆಪ್ ಗ್ರೂಪ್ಗಳ ಮೂಲಕ ಶೇರ್ ಮಾಡಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು.
Thanks for watching this video. Please subscribe for more videos. If you like this video, click the like buttons and give your comments.